ಹಾಯ್, ಹಲೋ, ನಮಸ್ತೆ. Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿದ್ದೀರಲ್ಲ, ನಿಮ್ಮೆಲ್ರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ನೀವು ಕೂಡ ಒಂದು ಸಪೋರ್ಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೇನು ಗೊತ್ತಾಗಿರ್ಬೋದು, ವಿಡಿಯೋದಲ್ಲಿ ಹಾಗಲಕಾಯಿ. ಈ ಹಾಗಲಕಾಯಿ ಇಷ್ಟ ಅನ್ನೋರಿಗಿಂತ ಇಷ್ಟ ಇಲ್ಲ ಅನ್ನೋರೇ ಹೆಚ್ಚು ಅಂತಲೇ ಹೇಳ್ಬೋದು. ಹಾಗಲಕಾಯಿ ಮಾಡುವ ಕ್ರಮದಲ್ಲಿಯೇ ಸರಿಯಾಗಿ ಮಾಡಿದರೆ ಎಲ್ಲ ತರಕಾರಿಗಳಿಗಿಂತ ಹಾಗಲಕಾಯಿ ಇಷ್ಟ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಅದನ್ನು ನಾನು ಒಂದು ಹೇಗೆ ಮಾಡ್ಬೋದು, ಅದರೊಂದು ರುಚಿಯಾಗಿ ಹೇಗೆ ಮಾಡ್ಬೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ಅದರದ್ದೊಂದು ಉಪಯೋಗ ನೀವೂ ಪಡ್ಕೊಳ್ಳಿ ಹೇಳ್ತೇನೆ. ಹಾಗಾಗಿ ಹಾಗಲಕಾಯಿ ಏನಿದೆ, ನಮಗೆ ಮಧುಮೇಹ ಮೇನಾಗಿ ಬರುವಂಥದ್ದು. ಮಧುಮೇಹ ಅದು ಚಿಕ್ಕವರಿಗೆ ಬರ್ಬೋದು, ದೊಡ್ಡವರಿಗೆ ಕೂಡ ಬರ್ಬೋದು. ಮೊದಲೆಲ್ಲ ಪ್ರಾಯದಲ್ಲಿರುವವರಿಗೆ ಬರ್ತಾಯಿತ್ತು, ಈಗ ಹಾಗಿಲ್ಲ. ಎಲ್ಲ ಕಾಯಿಲೆಗಳು ಚಿಕ್ಕ ಚಿಕ್ಕ ಇರುವಾಗಲೇ ಬರ್ತಾ ಇದೆ. ಹಾಗಾಗಿ ನಾವು ಕೆಲವೊಂದನ್ನು ನಮ್ಮ ದೇಹಕ್ಕೆ, ಬಾಯಿಗೆ ಕಹಿ ಆದರೂ ಕೂಡ ದೇಹಕ್ಕೆ ಸಿಹಿ ಆಗುವಂಥದ್ದಿದ್ದರೆ ನಾವು ಖಂಡಿತವಾಗ್ಲೂ ತೆಗೆದುಕೊಳ್ಬೋದು ಅಂತ ನಾನು ಎನಿಸ್ತೇನೆ. ಹಾಗಾಗಿ ಹಾಗಲಕಾಯಿ ನಮ್ಮ ಬಾಯಿಗೆ ಏನು ಹೇಳ್ತಾರೆ ಕಹಿ ಆದರೂ ಕೂಡ ನಮ್ಮ ಆರೋಗ್ಯಕ್ಕೆ, ಸೌಂದರ್ಯಕ್ಕೆ, ದೇಹಕ್ಕೆ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಹಾಗಲಕಾಯಿ ಬಾಯಿಗೆ ಕಹಿ ಆದರೂ ಆರೋಗ್ಯಕ್ಕೆ ಸಿಹಿ ಅಂತಲೇ ಹೇಳ್ಬೋದು. ಇದು ನಿತ್ಯವಲ್ಲದಿದ್ದರೂ ಕೂಡ ವಾರಕ್ಕೆ 2ರಿಂದ 3 ಬಾರಿ ಹೇಳ್ತಾರೆ. ಆದರೆ ನಾನು ಹೇಳುವಂಥದ್ದು ವಾರಕ್ಕೆ ಒಮ್ಮೆ ಆದರೂ ತೆಗೆದುಕೊಳ್ಳಿ ಅಷ್ಟೇ. ಹಾಗೆ ತೆಗೆದುಕೊಳ್ಳೋದ್ರಿಂದ ಅದರಲ್ಲಿ ಮಧುಮೇಹ ಅಂತ ಏನಿರ್ತವಲ್ಲ, ಮಧುಮೇಹ ಇರುವವರಿಗೆ ಅದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಮಧುಮೇಹ ಇರುವಂಥವರಿಗೆ ಕಂಟ್ರೋಲ್ ಆಗುತ್ತೆ. ಯಾಕೆ ಹೇಳಿದರೆ ಮಧುಮೇಹ ಇರುವಂಥವರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದ್ರಿಂದ ಬೇರೆಲ್ಲ ಸಮಸ್ಯೆಗಳು ಕಾರಣವಾಗ್ತದೆ. ಯಾಕೆ ಹೇಳಿದರೆ ಮಧುಮೇಹ ಇರೋರು ಮನೆಯಲ್ಲಿ ಮಾಡಿದ ಎಲ್ಲ ಆಹಾರ ಪದಾರ್ಥಗಳನ್ನು ಸೇವಿಸುವ ಹಾಗಿಲ್ಲ. ಅಂದರೆ ಕೆಲವೊಂದಕ್ಕೆ ಉಪ್ಪು ಖಾರ ಕೆಲವೊಂದಕ್ಕೆ ನಿಯಂತ್ರಣದಲ್ಲಿರ್ತಾರೆ. ಯಾಕೆಂದರೆ ಇನ್ನೂ ಹೆಚ್ಚಾಗಿ ಬೇರೆ ಬೇರೆ ಸಮಸ್ಯೆ ಬರಬಾರ್ದು ಅಂತ ಹೇಳಿ. ಹಾಗಾಗಿ ಅವರಲ್ಲಿ ಏನಾಗ್ತದೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರ್ತದೆ. ಅಂದರೆ ದೇಹಕ್ಕೆ ಬೇಕಾದ ಪೋಷಕಾಂಶಗಳು ಅವರಿಗೆ ಸಿಗೋದಿಲ್ಲ. ಯಾಕೆಂದರೆ ಅವರು ಕಡಿಮೆ ಆಹಾರವನ್ನು ತೆಗೆದುಕೊಳ್ತಾರೆ. ಅಂದರೆ ಕೆಲವೊಂದು ತಿನ್ನಬೇಕು, ಕೆಲವೊಂದು ತಿನ್ನೋದಿಲ್ಲ, ಕೆಲವೊಂದು ಅವರಲ್ಲಿ ಆಯ್ಕೆಗಳಿರ್ತವೆ ಮಧುಮೇಹ ಬಂದಿರತಕ್ಕಂಥವರಿಗೆ. ಹಾಗಾಗಿ ಅವರಿಗೆ ಏನಾಗ್ತದೆ ಹೇಳಿದರೆ ಎಲ್ಲ ಕಾಯಿಲೆಗಳಿಗೂ ತುತ್ತಾಗ್ತಾರೆ. ಹಾಗಾಗಿ ತುತ್ತಾಗಿರೋದ್ರಿಂದ ಅವರು ಏನು ಮಾಡ್ತಾರೆ, ಕೆಲವೊಂದನ್ನು ಫಾಲೋ ಮಾಡ್ತಾರೆ. ಅಂಥವರು ಮಧುಮೇಹ ಇರುವಂಥವರು ಈ ಹಾಗಲಕಾಯಿಯಲ್ಲಿ ವಿಟಮಿನ್ ಸಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಮಾಡಿಕೊಳ್ಳೋದಕ್ಕೆ ಉಪಯೋಗ ಅಂತಲೇ ಹೇಳ್ಬೋದು ಈ ಹಾಗಲಕಾಯಿ. ಹಾಗಾಗಿ ಮಧುಮೇಹ ಇರುವಂಥವ್ರು, ಮಧುಮೇಹ ಇಲ್ಲದೇ ಇರುವಂಥವ್ರು, ಬರಬಾರ್ದು ಅನ್ನುವಂಥವ್ರು ಕೂಡ ಈ ಹಾಗಲಕಾಯಿಯನ್ನು ಖಂಡಿತವಾಗ್ಲೂ ತೆಗೆದುಕೊಳ್ಬೋದು ಅಂತಲೇ ಹೇಳ್ಬೋದು.
ಹಾಗಾಗಿ ಹಾಗಲಕಾಯಿನ ನಾವು ಹೇಗೆ ತೆಗೆದುಕೊಳ್ಬೋದು? ಕೆಲವರು ಹೇಳ್ತಾರೆ ಹಾಗಲಕಾಯಿ ತುಂಬಾ ಕಹಿ ಅಂತ. ಹಾಗಲಕಾಯಿನ ತೆಗೆದುಕೊಳ್ಳುವುದರಲ್ಲಿ ಬೇಕಾದರೆ ಕೆಲವರು ಅದರದ್ದು ನೀರನ್ನು ಬೇಯಿಸಿಬಿಟ್ಟು ಚೆಲ್ತಾರೆ. ಬೇಯಿಸಿ ಚೆಲ್ಲುವ ಬದಲು ಅದನ್ನು ಔಷಧದ ಗುಣನೇ ನಾವು ತೆಗೆದು ಬಿಡ್ತೇವೆ. ಅದ್ರ ಬದಲು ಸ್ವಲ್ಪ ಹುಳಿ ಹೆಚ್ಚಿಗೆ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ನಾವು ತೆಗೆದುಕೊಳ್ಳೋದ್ರಿಂದ ಅದರದ್ದು ಔಷಧ ಗುಣ ಕೂಡ ನಾವು ತೆಗೆದುಕೊಳ್ಬೋದು. ನಮ್ಮ ಮನೇಲಿ ಹಸ್ಬೆಂಡ್ ಮಾಡ್ತಾರೆ, ಸ್ವಲ್ಪ ಕೂಡ ಬೆಲ್ಲ ಹಾಕೋದಿಲ್ಲ ಅಂತ ಹೇಳ್ಬೋದು. ನಾನು ಸ್ವಲ್ಪ ಹಾಕ್ತೇನೆ, ಯಾಕೆಂದರೆ ಮಕ್ಕಳು ಸೇವಿಸಬೇಕು ಅನ್ನೋಕ್ಕೋಸ್ಕರ. ಅದ್ರ ಜೊತೆಗೆ ನಿಮಗೆ ಅದು ಹಾಗೆ ಆಗೋದಿಲ್ಲ ಅನ್ನೋದಾದರೆ ನಾವೇನು ಬೇಕು, ಹಾಗಲಕಾಯಿ ಸಿಪ್ಪೆ ಸಮೇತ ತಿಂದರೆ ತುಂಬಾ ಒಳ್ಳೆಯದು. ಇಲ್ಲಿ ತಿನ್ನೋಕ್ಕಾಗೋಲ್ಲ ಅನ್ನೋರು ಹಾಗಲಕಾಯಿ ಚಿಕ್ಕ ಚಿಕ್ಕ ಮಾಡಿ ಬೀಜವನ್ನು ತೆಗಿಬೇಕು. ಸ್ವಲ್ಪ ಉಪ್ಪು ಲಿಂಬು ರಸ ಜೊತೆಗೆ ನೀರಲ್ಲಿ ನೆನೆಸಿದರೆ ಸ್ವಲ್ಪ ಹೊತ್ತು, ಆಗ ಸ್ವಲ್ಪ ಕಹಿ ಬಿಟ್ಟುಕೊಳ್ತದೆ ಅಂತಲೇ ಹೇಳ್ಬೋದು. ಆಗ ನೀರನ್ನು, ಬೇಯಿಸಿದ ನೀರನ್ನು ಯಾವುದೇ ಕಾರಣಕ್ಕೂ ಚೆಲ್ಲಿಕ್ಕೆ ಹೋಗಬೇಡಿ. ಹಾಗೆಯೇ ಅದರದ್ದೊಂದು ಔಷಧದ ಗುಣ ನಾವು ತೆಗೆದುಕೊಳ್ಳೋದು, ವಾರಕ್ಕೆ ಒಮ್ಮೆ ತೆಗೆದುಕೊಳ್ಳುವಾಗಲೂ ಕೂಡ ನಾವು ಅದನ್ನು ಚೆಲ್ಲಬಾರ್ದು ಅಂತಲೇ ಹೇಳ್ಬೋದು. ಹಾಗೆಯೇ ಇದನ್ನು ಪಲ್ಯ, ಗೊಜ್ಜು, ಸಾಂಬಾರು ರೂಪದಲ್ಲಿ ಕೂಡ ಸೇವಿಸ್ಬೋದು. ಕೊಲೆಸ್ಟ್ರಾಲ್ ಹೆಚ್ಚೋದಿಲ್ಲ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಹಾಗಲಕಾಯಿ ರಸ ತೆಗೆದು ಹಸಿಯಾಗಿ ಜ್ಯೂಸ್ ಸೇವಿಸೋದ್ರಿಂದ, ಕುಡಿಯೋದ್ರಿಂದ ತ್ವಚೆಯಲ್ಲಿರುವ ನೆರಿಗೆ ಏನು ಬರ್ತದಲ್ಲ, ಸುಕ್ಕು ಬರೋದನ್ನು ಕೂಡ ಕಡಿಮೆ ಮಾಡಲು ನಿಯಂತ್ರಣ ಆಗ್ತದೆ. ಇದರಲ್ಲಿರುವ ವಿಟಮಿನ್ ಎ ಅದು ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ನಮ್ಮ ದೀರ್ಘಕಾಲ ಆರೋಗ್ಯವಾಗಿ ಇರುವುದರ ಜೊತೆಗೆ ಚರ್ಮದಲ್ಲಿರುವ ಮೊಡವೆಗಳನ್ನು ಕಡಿಮೆ ಮಾಡ್ತವೆ. ಸೂರ್ಯನ ಕಿರಣಗಳಿಂದ ರಕ್ಷಣೆ ಮಾಡೋದರ ಜೊತೆಗೆ ಕರುಳನ್ನು ಶುದ್ಧೀಕರಿಸೋದಕ್ಕೆ ಕೂಡ ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಬೇಕು ಅನ್ನೋದಿದ್ರೆ ಅದು ಮಕ್ಕಳಿಂದ ಆಗಿರ್ಬೋದು, ಯಾರಿಗಾಗಿರ್ಬೋದು, ನಾವು ಹೇರಳವಾಗಿ ಸಿಗೋದ್ರಿಂದ, ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಹೇರಳವಾಗಿ ಸಿಗೋದ್ರಿಂದ ಎಲ್ಲ ಖನಿಜಾಂಶಗಳು, ಪೋಷಕಾಂಶಗಳು ಹೊಂದಿರುವಂಥ ಈ ಹಾಗಲಕಾಯಿ ಅಂತಲೇ ಹೇಳ್ಬೋದು. ಲಿವರ್ ಸಮಸ್ಯೆ ಬರುತ್ತೆ, ಕೆಲವರು ಬ್ಯಾಡ್ ಹ್ಯಾಬಿಟ್ಸ್ ಇಟ್ಕೊಳ್ತಾರೆ, ಕುಡಿಯೋದನ್ನು ಮಾಡ್ತಾರೆ, ಅಥವಾ ಕೆಲವೊಂದು ಸಿಗರೇಟು, ಇದು ತಂಬಾಕು ಏನೆಲ್ಲ ಇರ್ತಾವಲ್ಲ ಅವೆಲ್ಲ ಸೇವಿಸುವಂಥವ್ರಿಗೆ ಏನಾದರೂ ಒಂದು ಅಂದರೆ ಅವರು ಹೆಂಗಿರ್ತಾರೆ ಗೊತ್ತಾಗೋದಿಲ್ಲ. ಈಗ ಎಲ್ಲೆಂದರಲ್ಲಿ ನೀವು ನೋಡಿ, ಎಲ್ಲೆಲ್ಲಿ ಗಾಡಿ ನಿಲ್ಲಿಸಿ, ಕಾರ್ಗಳನ್ನೆಲ್ಲ ನಿಲ್ಲಿಸಿ ತಂಬಾಕನ್ನು ಸೈಡಲ್ಲಿ ಮರೆಯಾಗೆಲ್ಲ ಹಾಕಿಕೊಳ್ಳುವುದನ್ನು ನಾವು ನೋಡ್ತೇವೆ ರೋಡಲ್ಲಿ. ಅದರಲ್ಲಿ ನಮಗೆ ಅವರ ಬಾಡಿಗೆ ಏನಾಗಿದೆ ಏನಂತ ಗೊತ್ತಿರೋದಿಲ್ಲ. ಅಂಥವರು ಈ ಹಾಗಲಕಾಯಿ ತೆಗೆದುಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಲಿವರ್ಗೆಲ್ಲ ಇದು ಹಾಗಲಕಾಯಿ ಅದ್ಭುತ ಔಷಧನೇ ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ನಿಮ್ಮೆಲ್ರಿಗೂ ಒಂದು ರುಚಿ ರುಚಿಯಾಗಿ ಮಕ್ಕಳಿಗೂ ಕೂಡ ಇಷ್ಟಪಡುವಂತೆ ನಾನು ಹೇಗೆ ಇವತ್ತು ಗೊಜ್ಜು ಮಾಡ್ತಾ ಇದ್ದೇನೆ ಹೇಗೆ ಅನ್ನೋದನ್ನು ತೋರಿಸ್ತೇನೆ ಬನ್ನಿ. ಮೊದಲು ಹಾಗಲಕಾಯಿಯನ್ನು ಸ್ವಲ್ಪ ಕೈಯಲ್ಲಿ ಎಣ್ಣೆನ ಸವರಿಸ್ಕೊಂಡು ಅದನ್ನು ನಾನು ಸುಟ್ಕೊಳ್ತಾ ಇದ್ದೇನೆ. ನೀವು ಬದನೆನ ಸುಡ್ತೀರಲ್ವ, ಹಾಗೆಯೇ ನಾನು ಇಲ್ಲಿ ಹಾಗಲಕಾಯಿನ ಸ್ವಲ್ಪ ಸುಟ್ಕೊಳ್ತಾ ಇದ್ದೇನೆ. ಅದರಲ್ಲಿ ಸ್ವಲ್ಪ ರುಚಿ ಇನ್ನಷ್ಟು ಹೆಚ್ಚಿಗೆ ಆಗ್ತದೆ ಅಂತ ಹೇಳ್ಬೋದು. ನಾವು ಮಾಡ್ತೇವಲ್ವ, ಅದಕ್ಕೆ ಇನ್ನಷ್ಟು ರುಚಿ ಕೊಡಲಿಕ್ಕೆ ಈ ಸುಡೋದ್ರಿಂದ ತುಂಬಾ ರುಚಿ ಆಗ್ತದೆ ಅಂತ ಹೇಳ್ಬೋದು. ನಾನಿಲ್ಲಿ ಸ್ವಲ್ಪ ಬಿಸಿಯಾಗೋದ್ರಿಂದ ನನ್ನಲ್ಲಿ ಒಂದು ಏನು ಹೇಳ್ತೇವೆ ಅದು ಹಿಡಿಯೋ ಒಂದು ಇದ್ದದ್ದು ಅದು ಕಟ್ಟಾಗಿ ಹೋಗಿದೆ, ಅಂದರೆ ಯೂಸ್ ಮಾಡಿ ಯೂಸ್ ಮಾಡಿ. ಹಾಗೆ ಮೊನ್ನೆ ಹೋಗಿದಾಗ ನನಗೆ ನೆನಪೇ ಇಲ್ಲ ಅಂತಲೇ ಹೇಳ್ಬೋದು. ನಾನು ಆದಷ್ಟು ಇರೋದು ಹೀಗೀಗೆ ಮಾಡಿ ಮಾಡುವಂಥದ್ದು. ಅದರಲ್ಲಿ ವಿಡಿಯೋ ಮಾಡುವಾಗ ಸ್ವಲ್ಪ ನನಗೆ ಬೇಕಿತ್ತು ಅಂತ ಎನಿಸ್ತದೆ ಅಷ್ಟೇ. ಹಾಗೆ ನೀವು ಹೀಗೇ ಮಾಡಿ ಸುಟ್ಕೊಳ್ಳಿ. ಅಂದರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ. ನೀವು ನೋಡ್ಬೋದು ನಮ್ಮ ಮಕ್ಕಳು ಊಟ ಮಾಡುವಾಗ ನಾವು ಹೇಗೆ ಮಕ್ಕಳಿಗೆ ಬಡಿಸ್ತೇವೆ ಅಂತ ಲಾಸ್ಟ್ ವಿಡಿಯೋದ ಕೊನೆಯಲ್ಲಿ ಇದೆ. ವಿಡಿಯೋನ ಹಾಗೆ ಸ್ಕಿಪ್ ಮಾಡದೆ ನೋಡಿ.
ಇಲ್ಲಿ ಈಸಿಯಾಗಿ ನಾವು ಮಾಡ್ಕೊಳ್ಳುವಂಥದ್ದು. ಹಾಗೆಯೇ ಇದಕ್ಕೆ ಹೆಚ್ಚು ಐಟಮ್ಸು ಕೂಡ ಬೇಡ. ನಾನು ಹೇಳುವಂಥದ್ದು ಅದು ಮಾಡುವ ಕ್ರಮದಲ್ಲಿ ಮಾಡಿದರೆ ನಮಗೆ ಎಲ್ಲ ತರಕಾರಿಗಳಿಗಿಂತ ಇದು ವಾರಕ್ಕೆ ಒಂದು ಬಾರಿಯಲ್ಲಿ ಇನ್ನೊಂದು ಸಾರಿ ಮಾಡ್ಕೊಂಡು ತಿನ್ನಬೇಕಂತ ಎನಿಸ್ತದೆ. ಹಾಗೆ ಕಹಿ ಇಲ್ಲ, ಅದನ್ನೇ ಹೇಳುವಾಗ ಸ್ವಲ್ಪ ನನಗೆ ಕೂಡ ಕಹಿ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಾನು ಸ್ವಲ್ಪ ಬೆಲ್ಲ ಮತ್ತು ಹುಳಿ ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ತೇನೆ. ಅಂದರೆ ಅಷ್ಟಕ್ಕೆ ಆಗ ಸ್ವಲ್ಪ ಅದನ್ನು ನೀರು ಬಿಸಾಡುವಂಥ ಅವೇನು ನಾನು ಮಾಡಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ನಾನು ಇಲ್ಲಿ ಈರುಳ್ಳಿ, ಒಂದು ಚಿಕ್ಕದು ಈರುಳ್ಳಿ ತೆಗೆದುಕೊಂಡಿದ್ದೇನೆ, ಒಂದು ಹಸಿಮೆಣಸು ತೆಗೆದುಕೊಂಡಿದ್ದೇನೆ, ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೇನೆ. ನಾನಿಲ್ಲಿ ಈಗ ಹಲಸಿನ ಹಣ್ಣಿನ ಸೀಸನ್ ಅಲ್ವಾ, ಇಲ್ಲಿ ಹಲಸಿನ ಹಣ್ಣಿನ ಬೀಜನ ನಾನು ಒಣಗಿಸಿ ಇಟ್ಕೊಂಡಿದ್ದೆ. ಅದನ್ನು ನಾನಿಲ್ಲಿ 4ರಿಂದ 5 ಬೀಜಗಳನ್ನು ತೆಗೆದುಕೊಂಡಿದ್ದೇನೆ. ನೀವು ನೋಡ್ಬೋದು ಅದು ಗಟ್ಟಿಯಾಗಿದೆ ನಿಮಗೆ ಅನ್ನಿಸ್ಬೋದು. ಅದರ ಸಿಪ್ಪೆ ತೆಗೆದು ನಿಮಗೆ ಹಾಕೋದ್ರಿಂದ ತುಂಬಾ ಅದು ಈ ಹಾಗಲಕಾಯಿಗೆ ಬೆರೆಸೋದ್ರಿಂದ ತುಂಬಾ ರುಚಿ ಆಗ್ತದೆ ಅಂತಲೇ ಹೇಳ್ಬೋದು. ಇದು ಒಣಗಿರೋದ್ರಿಂದ ಇವರು ಹೇಗೆ ಹಾಕಿ ಗಟ್ಟಿಯಾಗಿರ್ತವಲ್ಲ ಹೇಗೆ ತಿಂತಾರೆ ಅಂತ ನೀವು ಎನಿಸಿರ್ಬೋದು. ಅದನ್ನು ನಾವು ಒಂದು ಸ್ವಲ್ಪ ಒಂದು 15 ಮಿನಿಟ್ಸ್ ಕಾಲ ನೀವು ನೀರಲ್ಲಿ ನೆನೆಸಿಡಿ. ಅಂದರೆ ನೆನೆಸಿದಾಗ ಅದು ಸ್ವಲ್ಪ ಮೆತ್ತಗಾಗ್ತದೆ. ಮೆತ್ತಗಾಗಿದಾಗ ಕಲ್ಲಲ್ಲಿ ನಾವೇನು ಬೆಳ್ಳುಳ್ಳಿ ಮತ್ತು ಶುಂಠಿ ಗುದ್ದುತ್ತೇವಲ್ಲ, ಆಗ ಜಜ್ಜುವ ಕಲ್ಲಲ್ಲಿ ಸ್ವಲ್ಪ ಗುದ್ದಿ ಹಾಕಿದರೆ ಅದು ಎಷ್ಟು ಹಾಗಲಕಾಯಿಗೆ ರುಚಿ ಬರ್ತದೆ ಅಂತ ಹೇಳಿದರೆ ತುಂಬಾ ರುಚಿ ಅಂತಲೇ ಹೇಳ್ಬೋದು. ಒಮ್ಮೆ ನಿಮಗೆ ಹಾಗಲಕಾಯಿ ತಂದು ಆ ಹಲಸಿನ ಬೇಳೆ ನಿಮಗೆ ಈಗ ಸಿಗ್ತದೆ, ಎಲ್ಲಿ ಈಗ ಸೀಸನ್ ಆಗಿರೋದ್ರಿಂದ ನಿಮಗೆ ಬೇಳೆಲ್ಲ ಒಣಗಿಸಿಟ್ಕೊಳ್ತೀರ, ನೀವು ಟ್ರೈ ಮಾಡಿ ಅಂತ ಹೇಳ್ತೇನೆ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮಾತ್ರ. ಇಲ್ಲಿ ನಾನು ಪಾತ್ರೆ ಇಟ್ಕೊಂಡು ಎಣ್ಣೆ ಇಟ್ಕೊಂಡಿದ್ದೇನೆ. ಎಣ್ಣೆ ಇಟ್ಕೊಂಡು ಸಾಸಿವೆ, ಇದು ಕರಿಬೇವು, ಅದ್ರ ಜೊತೆಗೆ ಒಂದು ಕೆಂಪು ಮೆಣಸು ತೆಗೆದುಕೊಂಡಿದ್ದೇನೆ, ಬ್ಯಾಡಗಿ ಮೆಣಸನ್ನು. ಅದ್ರ ಜೊತೆಗೆ ನಾನು ಒಂದು ಕಾಯಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ನಾನು ನಿಮಗೆ ಆಲ್ರೆಡಿ ಹೇಳಿದ್ದೇನೆ, ಮಕ್ಕಳಿಗೆ ಸ್ವಲ್ಪ ಖಾರ ಆದರೆ ತಿನ್ನೋದಿಲ್ಲ, ಮಕ್ಕಳು ತಿನ್ನಬೇಕು ಅನ್ನೋಕ್ಕೋಸ್ಕರ ನಾನು ಸ್ವಲ್ಪ ಖಾರ ಕಡಿಮೆ ಮಾಡ್ತೇನೆ. ಆದರೆ ಇತ್ತೀಚೆಗೆ ಸ್ವಲ್ಪ 1-2 ವಾರದಿಂದ ನಾನ್ ವೆಜ್ ಸ್ವಲ್ಪ ಹೆಚ್ಚಿಗೆ ಆಗಿರೋದ್ರಿಂದ ಖಾರನೇ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಈರುಳ್ಳಿ ಸ್ವಲ್ಪ ಫ್ರೈ ಆಗೋದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಇಲ್ಲಿ ತುಂಬಾ ಫ್ರೈ ಮಾಡ್ಕೊಳ್ಳೋದಿಲ್ಲ, ಸ್ವಲ್ಪ ಹಸಿವಾಸನೆ ಹೋಗುವ ತನಕ ಜಸ್ಟ್ ಫ್ರೈ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಾನು 4ರಿಂದ 5 ನಾನೇನು ಮಾಡಿದ್ದೇನೆ, ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದದ್ದು ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೇನೆ. ಬೆಳ್ಳುಳ್ಳಿ ನಾನು ಜಜ್ಜಿಕೊಂಡಿದ್ದೇನೆ, ಸ್ವಲ್ಪ ಪೆಟ್ಟು ಮಾಡ್ಕೊಂಡಿದ್ದೇನೆ. ಪೆಟ್ಟು ಮಾಡಿಕೊಂಡು ಅದನ್ನು ಹಾಕಿದ್ದೇನೆ. ಯಾವುದನ್ನು ಕೂಡ ನಾನು ತುಂಬಾ ಫ್ರೈ ಮಾಡ್ಕೊಳ್ತಾ ಇಲ್ಲ ಬಿಗಿನಿಂಗಲ್ಲಿ, ಯಾಕೆಂದರೆ ನಂತರ ನಾನು ಫ್ರೈ ಮಾಡ್ಕೊಳ್ಳಿಕ್ಕಿದೆ, ಹಾಗಾಗಿ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇಲ್ಲ. ಹಾಗೆಯೇ ಹಲಸಿನ ಬೇಳೆ ಏನು ನಿಮಗೆ ತೋರಿಸಿದ್ದೇನಲ್ಲ, ಅದು ಕಲ್ಲಲ್ಲಿ ಸರಿಯಾಗಿ ಜಜ್ಜಿದ್ದೇನೆ. ಜಜ್ಜಿಬಿಟ್ಟು ನಾನು ಇದನ್ನು ಫ್ರೈ ಮಾಡ್ಕೊಳ್ತಿದ್ದೇನೆ. ನೋಡ್ತಾ ಇರ್ಬೋದು ಅಷ್ಟು ರುಚಿಯಾಗಿದೆ ಹೇಳಿದರೆ ತುಂಬಾ ಇದು ರುಚಿಯಾಗಿದೆ. ನಾನು ಊಟ ಆದಮೇಲೆ ನಾನು ವಿಡಿಯೋನ ಮಾಡ್ತಾ ಇರುವಂಥದ್ದು. ಅಷ್ಟು ಇವತ್ತು ಊಟ ನಮಗೆ ನಾನ್ ವೆಜ್ಗಿಂತ ಚಿಕನ್ಗಿಂತ ಇವತ್ತಿನ ಊಟ ಗಮ್ಮತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಫ್ರೈ ರೆಡಿ ಆಗ್ತಾಯಿದೆ, ನೀವು ನೋಡ್ತಾ ಇರ್ಬೋದು. ಇಷ್ಟು ಸಾಕು. ಈಗ ರೆಡಿ ಆಗ್ತಾ ಇರುವಂಥದ್ದು. ಅದ್ರದ್ದು ಒಂದು ಹಸಿ ವಾಸನೆ ಹೋದರೆ ಸಾಕು ಅಷ್ಟೇ. ಹಾಗೆಯೇ ನಾನು ಆಗ ಏನು ಮಾಡಿದ್ದೆ ನಿಮಗೆ ನೋಡಿದರೆ, ಹಾಗಲಕಾಯಿನ ನಾನು ಸುಟ್ಕೊಂಡಿದ್ದೆಲ್ಲ, ಆ ಸುಟ್ಕೊಂಡಿರುವಂಥ ಹಾಗಲಕಾಯಿಯನ್ನು ನಾನು ಅದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡಿ ಅದರದ್ದು ಬೀಜಗಳನ್ನು ತೆಗೆದಿದ್ದೇನೆ. ಬೀಜಗಳನ್ನು ಹಾಕಲಿಕ್ಕೆ ಹೋಗಬೇಡಿ, ನಮಗೆ ಕಹಿ ಆಗ್ತವೆ. ಬೀಜಗಳನ್ನು ನಾನು ಎಲ್ಲ ಬೀಜಗಳನ್ನು ತೆಗೆದು ನೀಟಾಗಿ ರೌಂಡ್ ಶೇಪದಲ್ಲಿ ಕಟ್ ಮಾಡಿಕೊಂಡಿರ್ತಕ್ಕಂಥದ್ದು ನಾನೀಗ ಬೆರೆಸ್ಕೊಂಡಿದ್ದೇನೆ. ಇಲ್ಲಿ ನೀವು ನೋಡ್ಬೋದು, ನಾನು ಇಲ್ಲಿ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೇನೆ ಇಲ್ಲಿ. ಹಾಗೆಯೇ ಇಲ್ಲಿ ನಾನು ಹಳದಿಯನ್ನು ಬಳಸ್ಕೊಂಡಿದ್ದೇನೆ, ಹಳದಿ ಪೌಡರ್. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಚಿಲ್ಲಿ ಪೌಡ್ರನ್ನ ತೆಗೆದುಕೊಂಡಿದ್ದೇನೆ ಇಲ್ಲಿ. ನನಗೆ ಯಾಕೆ ಹೇಳಿದರೆ ಇಲ್ಲಿ ನಾನು ಒಂದು ಮೆಣಸನ್ನು ತೆಗೆದುಕೊಂಡಿದ್ದೇನೆ, ಹಾಗೆ ಒಂದು ಕೆಂಪು ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ತೆಗೆದುಕೊಂಡಿದ್ದೇನೆ. ನಿಮಗೆ ಖಾರ ಮಕ್ಕಳು ತೆಗೆದುಕೊಳ್ತಾರೆ ಅನ್ನೋದಕ್ಕೋಸ್ಕರ ನೀವು ತೆಗೆದುಕೊಳ್ಳಿ. ಹಾಗೆಯೇ ಇಲ್ಲಿ ನಾನು ಒಂದು ಗ್ಲಾಸ್ ನೀರನ್ನು ಹಾಕಿಕೊಂಡಿದ್ದೇನೆ. ಅಂದರೆ ಅದು ಸಮನಾಗಿ ಬೆಂದು ಗೊಜ್ಜಿಗೆ ರೆಡಿಯಾಗಿ ಬರಲಿಕ್ಕೆ ನಾನು ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ನೀವು ನೋಡ್ಬೋದು, ಒಂದು ಗೋಲಿ ಆಕಾರದ್ದು ಅಂದರೆ ಒಂದು ಚಿಕ್ಕ ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಅಷ್ಟೇ ಸಮ ಪ್ರಮಾಣದಲ್ಲಿ ಅಂದರೆ ಒಂದು ಸ್ವಲ್ಪ ಹೆಚ್ಚಿಗೆ ನಾನು ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಅಷ್ಟು ಸ್ವೀಟ್ ಬರೋದಿಲ್ಲ, ತುಂಬ ಸ್ವೀಟ್ ಆದರೆ ಅದು ಪಾಯಸ ಆಗಿ ಆಗ್ತದೆ. ಹಾಗೆ ಸ್ವಲ್ಪ ಸಮ ಪ್ರಮಾಣಕ್ಕೆ ಅಂದರೆ ಆ ಕಹಿ ನಮಗೆ ಗೊತ್ತಾಗದೇ ಇರಲಿ, ಅದು ಕೂಡ ಮಕ್ಕಳು ಕೂಡ ತಿನ್ನಲಿ ಅನ್ನೋಕ್ಕೋಸ್ಕರ ಸ್ವಲ್ಪ ಬೆಲ್ಲವನ್ನು ನಾನು ತೆಗೆದುಕೊಂಡಿದ್ದೇನೆ. ಇಲ್ಲಿ ನೋಡ್ಬೋದು, ಹುಣಸೆ ಹಣ್ಣು ಮತ್ತು ಬೆಲ್ಲನ ನಾನು ಮಿಕ್ಸ್ ಮಾಡ್ಕೊಂಡು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಅದು ನೀರನ್ನು ಮಾತ್ರ ನಾನು ಹಾಕಿಕೊಳ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಹೀಗೆ ಹಾಕೋದ್ರಿಂದ ನಮಗೆ ಈ ಏನು ಗೊಜ್ಜು ಮಾಡ್ತೇವಲ್ಲ, ನಮಗೆ ಒಂದು ಕಹಿನ ಸ್ವಲ್ಪ ಕಂಟ್ರೋಲಿಗೆ ಬರ್ತದೆ ಅಂತ ಹೇಳ್ಬೋದು. ಅಂದರೆ ಹುಳಿ ಮತ್ತು ಬೆಲ್ಲ ಸ್ವೀಟು, ಆ ಒಂದು ಕಹಿ ಮೂರು ಕೂಡ ಸಮ ಪ್ರಮಾಣಕ್ಕೆ ಮಿಕ್ಸ್ ಆಗಿರೋದ್ರಿಂದ ಅದೊಂದು ಗೊಜ್ಜು ತುಂಬಾ ರುಚಿಯಾಗಿ ಬರ್ತದೆ. ಮಕ್ಕಳು ಕೂಡ ಇನ್ನೊಮ್ಮೆ ಅಮ್ಮ ನೀವು ಮಾಡಿ ಅಂತ ಹೇಳಬೇಕು, ಅಷ್ಟು ಒಂದು ರುಚಿಯಾಗಿ ಬರ್ತದೆ ಅಂತ ಹೇಳ್ಬೋದು. ಇದು ಗೊಜ್ಜು ಚಪಾತಿಗೆ ಆಗಿರ್ಬೋದು, ದೋಸೆಗೆ, ಪ್ರತಿಯೊಂದಕ್ಕೂ, ಅನ್ನಕ್ಕೆ, ರಾಗಿ ಗಂಜಿಗೆ ಒಂದು ನಾನು ನಿನ್ನೆ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗಿರ್ಬೋದು, ಅದಕ್ಕೆ ಕೂಡ ಹೇಳಿ ಮಾಡಿಸೋದಂತಲೇ ಹೇಳ್ಬೋದು. ಗಂಜಿ ಊಟಕ್ಕೆ ಆಗಲಿ. ಇಲ್ಲಿ ನೋಡ್ಬೋದು, ನಾನಿಲ್ಲಿ ತೆಗೆದುಕೊಂಡಿದ್ದೇನೆ ರೋಲು. ಇನ್ನು ಅದನ್ನು ನಾನು ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಬೇಯಿಸಲಿಕ್ಕೆ ಇಟ್ಕೊಳ್ತೇನೆ. ಇಲ್ಲಿ ನೋಡ್ಬೋದು, ರೆಡಿ ಆಗ್ತಾ ಇದೆ ನೋಡಿ. ಇಲ್ಲಿ ನಾನು ನೋಡ್ತಾ ಇದ್ದೇನೆ, ಇಲ್ಲಿ ಈಗ ಬೆಂದು ರೆಡಿ ಬಂದಿದೆ. ನಮಗೆ ತುಂಬಾ ನಾವು ಬೇಯಿಸ್ಕೊಳ್ಬಾರ್ದು. ಯಾಕೆ ಹೇಳಿದರೆ ನಾನು ಆಗ ನಾವು ಈರುಳ್ಳಿ ಫ್ರೈ ಮಾಡಿದ್ದೇನೆ. ಹಲಸಿನ ಬೇಳೆ ಏನಿದೆಲ್ಲ ಅದನ್ನು ಫ್ರೈ ಮಾಡುವಾಗ ನಾನು ತುಂಬಾ ಫ್ರೈ ಮಾಡ್ಕೊಳ್ಳಿಲ್ಲ, ನಿಮಗೆ ಆಗಲೇ ಹೇಳಿದ್ದೇನೆ. ನಾನು ಮತ್ತೆ ಫ್ರೈ ಬೇಯಿಸ್ಕೊಳ್ಳೋ ಕಾರಣಕ್ಕೋಸ್ಕರ ನಾನು ಈಗ ಫ್ರೈ ಮಾಡ್ಕೊಳ್ತಾ ಇಲ್ಲ, ನಂತರ ನಾನು ಅದನ್ನು ಬೇಯ್ತದಂತ ಹೇಳಿ. ಹಾಗೆಯೇ ಇಲ್ಲಿ ನಾನು ಸ್ವಲ್ಪ ತೆಂಗಿನಕಾಯಿನ ತುರಿಯನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಎಷ್ಟು ಸ್ವಲ್ಪ ಬೇಕಾದರೆ ಸ್ವಲ್ಪ ತೆಗಿಲಿ, ನಾನಂದರೆ ಹೆಚ್ಚಿಗೆ ಸ್ವಲ್ಪ ತೆಗೆದುಕೊಂಡೆ, ಅಂದರೆ ನನ್ನಲ್ಲಿ ಇದ್ದದ್ದು ನಾಳೆಗೆ ಹಾಳಾಗ್ತದೆ ಅನ್ನೋಕ್ಕೋಸ್ಕರ ಇರೋದನ್ನು ತೆಂಗಿನಕಾಯಿ ಇದಕ್ಕೆ ಹಾಕಿಕೊಂಡಿದ್ದೇನೆ. ತೆಂಗಿನಕಾಯಿ ಹಾಕೋದ್ರಿಂದ ಇನ್ನಷ್ಟು ರುಚಿ ಹೆಚ್ಚಿಗೆ ಆಗ್ತದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಏನು ಕಹಿ ಇರ್ತವಲ್ಲ, ಒಂದು ಬ್ಯಾಲೆನ್ಸ್ ಆಗ್ತದೆ ಅಂತಲೇ ಹೇಳ್ಬೋದು. ನಾವು ಏನು ಮಸಾಲ ಹುಡಿ ಏನು ಮನೆಯಲ್ಲಿ ರೆಡಿ ಮಾಡ್ಕೊಂಡಿರ್ತೇವಲ್ಲ, ಅದನ್ನು ನಾನಿಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಒಂದು ಅರ್ಧ ಸ್ಪೂನ್ನಷ್ಟು ನಾನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಹೀಗೆ ಮಾಡೋದ್ರಿಂದ ಅದರದ್ದೊಂದು ಗೊಜ್ಜು ರುಚಿ ಬೇರೆಯೇ ಬರ್ತದೆ ಅಂತ ಹೇಳ್ಬೋದು. ನಿಮ್ಮಲ್ಲಿ ನೀವೇನಾದರೂ ನಿಮ್ಮ ಪ್ರತಿಯೊಬ್ಬರ ಮನೆಯಲ್ಲೂ ಮಸಾಲೆ ಹುಡಿ ಇದ್ದೇ ಇರ್ತಾರೆ, ಈಗ ರೆಡಿ ಮಾಡಿರ್ತಾರೆ. ಮೊದಲಿನ ಹಾಗೆಲ್ಲ ಎಲ್ಲರೂ ಕೂಡ ಪ್ರತಿಯೊಂದು ಕೂಡ ಎಲ್ಲ ಶೇಖರಿಸಿಟ್ಕೊಂಡಿರ್ತಾರೆ. ಹಾಗೆಯೇ ಇದ್ದರೆ ನೀವು ಹಾಕಿ, ಇಲ್ಲಾಂತಂದರೆ ಹಾಕದೇ ಇದ್ದರೂ ಪರವಾಗಿಲ್ಲ. ಹಾಗೆಯೇ ಇಲ್ಲಿ ನಾನು ಮಸಾಲ ಹುಡಿನ ಹಾಕಿದ್ದೆ. ಅದ್ರ ಜೊತೆಗೆ ನಾನು ಆಗ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಇನ್ನು ಸ್ವಲ್ಪ ಉಪ್ಪು ಹಾಕಿದ್ದೇನೆ ಅಷ್ಟೇ. ಉಪ್ಪು ಹಾಕಿ ಇಲ್ಲಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಅಷ್ಟೇ. ನೋಡ್ಬೋದು ಇಲ್ಲಿ ರೆಡಿಯಾಗಿದೆ. ಇನ್ನೂ ತುಂಬಾ ಬೇಯಿಸೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಇದು ನಮ್ಮ ರಾತ್ರಿಯ ಊಟಕ್ಕೆ. ಹಾಗೆಯೇ ಹಾಗಲಕಾಯಿ ಪ್ರತಿಯೊಬ್ಬರು ನಮಗೆ ಈಗ ಯಂಗಿರೋ ಒಂದು ನೆರಿಗೆ ಬರ್ತದಲ್ವ, ವಯಸ್ಸಾದಾಗೆ ಕಾಣಿಸ್ತದೆ, ಮೇಕಪ್ ಮಾಡಿ ಎಲ್ಲ ಮುಖ ಈಗ ಹೊರಗೆ ಹೋಗುವಾಗ ಮೇಕಪ್ಪಲ್ಲಿ ತುಂಬ ಚೆಂದ ಕಾಣ್ತಾರೆ, ಆದರೆ ಮನೆಯಲ್ಲಿ ನೋಡುವಾಗ ಅವರ ಮುಖ ರಿಯಲ್ ಆಗಿ ನೋಡುವಾಗ ಎಲ್ಲ ಸುಕ್ಕು ಸುಕ್ಕಾಗಿರ್ತವೆ. ಅಂಥವರಿಗೆ ಈ ಹಾಗಲಕಾಯಿ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಅದರಲ್ಲಿ ಕೂಡ ನಾವು ಮಕ್ಕಳಿಗೆ ಈಗಲಿಂದಲೇ ಅಭ್ಯಾಸ ಮಾಡ್ತಾಯಿದ್ರೆ ಸ್ವಲ್ಪ ಸ್ವಲ್ಪ ಅವರು ಒಂದು ತುಂಬ ನಮ್ಮ ಹಾಗೆ ತಿನ್ನಲಿಕ್ಕಿಲ್ಲ, ಬಟ್ ಎರಡೆರಡು ಪೀಸು ಅಥವಾ ಒಂದು ಗೊಜ್ಜು ಹಾಗೆ ಅನ್ನದ ಬದಿಯಲ್ಲಿ ಕೊಟ್ಟದಾದರೆ ಅವ್ರು ಖಂಡಿತವಾಗ್ಲೂ ತೆಗೆದುಕೊಳ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ಇಲ್ಲಿ ಮಳೆ ಬರ್ತಾಯಿದೆ, ಕರೆಂಟ್ ಹೋಗ್ತದೆ ಅನ್ನೋ ಒಂದು ಇದಕ್ಕೋಸ್ಕರ ಬೇಗನೆ ನಾನು ಮಾಡಿದ್ದು ವಿಡಿಯೋನ. ಹಾಗಾಗಿ ಇಲ್ಲಿ ಇನ್ನೊಂದು ಹೇಳಿದರೆ, ಇಲ್ಲಿ ನೀವೇನು ಹೇಳ್ತೀರ ಅಂತ ಗೊತ್ತಿಲ್ಲ, ಇಲ್ಲಿ ಗುಜ್ಜೆ, ಜೀಗುಜ್ಜೆ ಅಂತ ಹೇಳ್ತಾರೆ ನಮ್ಮಲ್ಲಿ, ಅದರದ್ದು ಇಲ್ಲಿ ಒಂದು ಫ್ರೈ ಮಾಡ್ತಿದ್ದೆ. ನಾನು ವಿಡಿಯೋ ಮಾಡಲಿಕ್ಕೆ ಹೋಗಲಿ, ಇನ್ನೊಮ್ಮೆ ಯಾವತ್ತಾದರೂ ತಂದಾಗ ಅದರದ್ದು ಮಸಾಲ ಫ್ರೈ ಮಾಡೋಣ ಅಂತ ಹೇಳ್ತಿದ್ರೆ ಇಲ್ಲಿ ಕರೆಂಟ್ ಹೋಗೋದು ಬರೋದು ಆಗ್ತಾಯಿದೆ, ತುಂಬಾ ಜೋರಾಗಿ ಮಳೆ ಕೂಡ ಬರ್ತಾ ಇದೆ. ಹಾಗೆ ಇದು ರಾತ್ರಿ ಊಟಕ್ಕೆ ರೆಡಿ ಆಗ್ತಾ ಇದೆ. ಹಾಗೆಯೇ ರಾತ್ರಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಈಗ ಎಲ್ರಿಗೂ ನಮಗೆಲ್ರಿಗೂ ಸ್ವಲ್ಪ ಬಿಸಿ ಇರಬೇಕೀಗ. ಹಾಗೆ ಬಾಯ್ಲ್ಡ್ ರೈಸು ಸ್ವಲ್ಪ ಇದೆ. ನೈಟ್ ಈಗ ಸ್ವಲ್ಪ ದಿನದಿಂದ ನಮಗೆ ಅನ್ನ ಸ್ವಲ್ಪ ಶಾರ್ಟೇಜ್ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ವೈಟ್ ರೈಸ್ ಮಾಡ್ಕೊಂಡಿದ್ದೇನೆ. ಅದ್ರ ಜೊತೆಗೆ ನಾನು ಬೆಳಿಗ್ಗೆ ರೆಡಿ ಮಾಡಿದ ರಾಗಿ ಗಂಜಿ. ನಮಗೆ ಈಗ ಊಟ ಬೇಗನೆ ಆಗಬೇಕು, ಯಾಕೆಂದರೆ ತುಂಬ ಅಂದರೆ ತುಂಬಾ ಮಳೆ ಬರ್ತಾ ಇದೆ. ಇಲ್ಲಿ ನೋಡ್ಬೋದು ನಮ್ಮದು ಅಪೋಸಿಟ್ ಮನೆ ಹತ್ತಿರ ಫಂಕ್ಷನ್ ಆಗ್ತಾ ಉಂಟು. ಅವ್ರದ್ದೊಂದು ಮನೆ 1 ಇಯರ್ ಆಯಿತು ಮನೆ ಒಕ್ಕಲು ಹಾಗೆ ಇವತ್ತಿಗೆ. ಹಾಗೆ ಅಲ್ಲಿ ಒಂದು ಪೂಜೆ ಉಂಟಂತ ಬಹುಶಃ.
BP sugar ಎಲ್ಲ ಕಂಟ್ರೋಲ್.
ಇಲ್ಲಿ ನೋಡ್ಬೋದು, ನೀವೇ ನೋಡ್ಬೋದು, ಊಟಕ್ಕೆ ಎಲ್ಲರೂ ರೆಡಿಯಾಗಿ ಕುಳಿತಿದ್ದಾರೆ. ಮಕ್ಕಳು ನೋಡಿ ಅಲ್ಲಿ ಅದನ್ನೇ ಏನು ಗೊಜ್ಜು ಇದೆಯಲ್ಲ ಅದನ್ನೇ ನಾವು ಅನ್ನಕ್ಕೆ ಹಾಕಿದ್ದೇವೆ. ಇಲ್ಲಿ ಸಾಂಬಾರು ಏನಿಲ್ಲ, ಅದನ್ನೇ ಗೊಜ್ಜು ಜೊತೆಗೆ ಏನು ಜೀಗುಜ್ಜೆ ಫ್ರೈ ಇದೆ ಇಲ್ಲಿ.
ವಾವ್, ತಂದೂರಿ ಚಿಕನ್.
ನೀವೇ ಕೇಳಿಸ್ಕೊಳ್ಳಿ, ಹಸ್ಬೆಂಡ್ ಹೇಳ್ತಾರೆ. ಹಾಗೆಯೇ ಇವತ್ತಿನ ವಿಡಿಯೋದ ಟಾಪಿಕ್ ಬಂದು ಹಾಗಲಕಾಯಿ ಗೊಜ್ಜು ನಿಮ್ಮೆಲ್ಲರಿಗೂ ಉಪಯೋಗ ಆಗ್ತದೆ ಅಂತ ಹೇಳಿ ಇವತ್ತಿನದರಲ್ಲಿ ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ಇಡೀ ಕರೆಂಟ್ ಹೋದರೂ ನಾನು ಕೂಡ ಮಾಡಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸಿದ್ದೇನೆ. ಅದ್ರ ಜೊತೆಗೆ ಮಧುಮೇಹ ಇರುವಂಥವರು, ಮಧುಮೇಹ ಬರಬಾರ್ದು ಅನ್ನುವಂಥವರಾಗಿರ್ಬೋದು, ಅಥವಾ ನಮ್ಮ ಸೌಂದರ್ಯವನ್ನು ಕಾಪಾಡಿಕೊಳ್ಳಿಕ್ಕೆ, ಅದರಲ್ಲಿ ಕೂಡ ನಾನು ಆಗಲೇ ಹೇಳಿದಾಗೆ ನಮ್ಮದು ಏನು ಬೇರೆ ಬೇರೆ ಪ್ರಾಡಕ್ಟ್ಸ್ಗಳೆಲ್ಲ ಮುಖಕ್ಕೆಲ್ಲ ಹಾಕಿಬಿಟ್ಟು ಮುಖದ ಸ್ಕಿನ್ ಏನಾದರೂ ಹಾಳಾಗಿದ್ದರೆ ಅಂಥವರಿಗೆ ಇದು ಜ್ಯೂಸ್ ರೂಪದಲ್ಲಿ ತೆಗೆದುಕೊಳ್ಳೋದ್ರಿಂದ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು. ಹಾಗೆಯೇ ನಮಗೆ ಜ್ಯೂಸ್ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ, ಕಹಿ ಅನ್ನುವಂಥದ್ದಿದ್ದರೆ ಸ್ವಲ್ಪ ನಾವು ತುಂಬ ತುಂಬ ಒಂದೊಂದು ಗ್ಲಾಸೆಲ್ಲ ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. ಔಷಧದ ರೂಪದಲ್ಲಿ ಸ್ವಲ್ಪ ನಾವು ತೆಗೆದುಕೊಳ್ಬೇಕು, ಕಾಲು ಗ್ಲಾಸ್ ಅಷ್ಟನ್ನೇ ತೆಗೆದುಕೊಳ್ಬೇಕು. ಹಾಗೆ ನಮ್ಗೆ ಏನು ಅನಿಸೋದಿಲ್ಲ. ಅದರಲ್ಲಿ ಕೂಡ ಕಚ್ಚಿ ಕುಡಿಬಾರ್ದು, ಗಂಟಲಲ್ಲಿ ಹಾಕಿ ಕುಡಿಯೋದನ್ನು, ಮದ್ದು ಕುಡಿತೇವಲ್ವ ಹಾಗೆ ಕುಡಿಯೋದನ್ನು ಮಾಡಿಕೊಳ್ಬೇಕು. ಹಾಗೆ ಕುಡಿಯೋದ್ರಿಂದ ನಮ್ಮ ಒಂದು ಏನು ಮುಖದ ಒಂದು ಮಾರ್ಕ್ ಏನಿರ್ತವೆ ನಮಗೆ ಚರ್ಮದಲ್ಲಿ ತುರಿಕೆಗಳಾಗಿರ್ಬೋದು, ಅವೆಲ್ಲ ನಿಯಂತ್ರಣಕ್ಕೆ ಬರ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ಅದ್ರ ಜೊತೆಗೆ ಮೇನೊಂದು ಕಣ್ಣಿನ ಪೊರೆ ಎಲ್ಲ ಏನಿರ್ತವಲ್ಲ ಅದನ್ನೆಲ್ಲ ನಿಯಂತ್ರಣ ಬರೋದಕ್ಕೆ ಈ ಹಾಗಲಕಾಯಿ ತುಂಬಾ ಉತ್ತಮ ಅಂತಲೇ ಹೇಳ್ಬೋದು, ಬೆಸ್ಟ್ ಔಷಧ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮಸ್ಕಾರ.